ನಾವು ಈಗ ಬಂದವ ಸ್ಕೂಲಿಂದ? ಅಜ್ಜಿ, ಎಷ್ಟು ಸತಿ ಹೇಳಿದ ನಿಮಗೆ ನೋವು ಗಿವು ಅನ್ಬೇಡಿ ಅಂತ. ಹೆಸರು ನವ್ಯ ಅಂತ. <laughs> ಅಯ್ಯೋ ಮಗಳೇ, ಅಲ್ಲ ಪ್ರೀತಿಯಿಂದ ನಾನು ನೋವು ನೋವು ಅಂದ್ರೆ ನೋಡಿ ಹಂಗಂತೀಯ ನೀನು? ಪ್ರೀತಿಯಿಂದ ಅಲ್ಲ ಮಗಳೇ. ಅಯ್ಯೋ ನನ್ನ ಕಂದ, ನೋವು ಗಿವು ಅನ್ಬೇಡಿ, ನವ್ಯ ಅಂತ ಅನ್ನಿ ಪ್ರೀತಿಯಿಂದನೇ. ಮಗ, ಹೊಸ ಸ್ಕೂಲ್ ಅಡ್ಜಸ್ಟ್ ಆಯ್ತಾ? ಹ್ಞೂ ಅಮ್ಮ, ಅಡ್ಜಸ್ಟ್ ಆಯ್ತು. ಹೋಗು, ಕೈ ಕಾಲು ಮಕ ತೊಳ್ಕೊಬರ್ಗು, ಏನೋ ತಿನ್ನ ಕೊಡ್ತೀನಿ. ಮಗ, ನಿಮ್ಮ ಅಪ್ಪ ಬಂದದೆ? ಹಾ, ಅಪ್ಪ ಬಂದಿದ್ದು ಇಲ್ಲಿಗೆ ಯಾಕೆ ಬಂತು? ಏ ಅಪ್ಪಲ್ಲ ಕಣವ, ಮೀನಾಕ್ಷಿ ಹೇಳಲೆ ಮಗ, ವಿಕ್ಕಿ ಅಪ್ಪ ಬಂದದೆ. ನೋಡಮ್ಮ, ಇದೆಲ್ಲ ನನ್ಗೆ ಇಷ್ಟ ಆಗೋದಿಲ್ಲ ನನಗೆ. ನವ್ಯ, ಯಾಕೆ ಹಂಗನ್ಬೇಡ್ದು ಕಣವ. ನೋಡು, ಅಪ್ಪ ಮೋಸ ಮಾಡೋದ್ಮೇಲೆ ನನಗೆ ಪಾಪ ವಿಕ್ಕಿ ಅವರು ಎಷ್ಟೆಲ್ಲ ಸಹಾಯ ಮಾಡೋರು ಗೊತ್ತಾ? ನೋಡು, ನಾನು ಮದುವೆ ಆಗಿನಿ ತಾನೆ, ನಿನಗೆ ಅಪ್ಪ ಬೇಕು ತಾನೆ, ನನ್ನ ಅಮ್ಮ ಅಂದಮೇಲೆ ಅವೆಲ್ಲ ಇಷ್ಟ ಆಗಕ್ಕಿಲ್ಲ. ನಾನು ನಿನಗೇನೋ ನಿನಗೆ ಮಾತ್ರ ಗಂಡ ಆಗಿರ್ಬೋದು, ಅದು ನನಗೆ ಯಾವತ್ತೂ ಅಪ್ಪ ಬೇಕಿಲ್ಲ. ಸುಮ್ಮನೆ ನಂಗೆ ತಲೆ ತಿನ್ಬೇಡ ನೀನು. ನೀನು ಒಲೆ ಒಲೆ ಆಗಿಲ್ ಕಳಿಸ್ಲ ನನ್ನ ಮಗಿಗೆ ನಾನು ಬುದ್ಧಿ ಹೇಳ್ತೀನಿ. ಒಲೆ ಮೀನಾಕ್ಷಿ, ಇಲ್ಲಿ ನವ್ಯ, ನವ್ಯ ಬಾ ಮಗಳೇ ಇಲ್ಲಿ, ಬಾ ಇಲ್ಲಿ. ಏನಜ್ಜಿ ನಾವು ಮತ್ತೆ ಹೆಂಗೆ ಅನ್ಬೇಡ್ದು ಕಣವ, ಅಮ್ಮ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಓ, ನಿಮ್ಮ ಅಪ್ಪನೇ ಯಾವಾಗ ನೋಡ್ಕೊಂಡಿದ್ರೆ ಅವಳೇ ಎರಡನೇ ಮದುವೆ ಆಯ್ತಿದ್ಲು. ನೀನಾಗಂದ್ರೆ ಅಮ್ಮನಿಗೆ ಬೇಜಾರಾಕಿಲ್ವವ? ನೋಡು, ಅಪ್ಪನ ಈಗ ಬಂದ್ರಪ್ಪ, ಚೆನ್ನಾಗಿದ್ದೀರಪ್ಪ, ಯಾವಾಗ ಬಂದ್ರಿ ಏನು ಎಂತೋನು, ನಿನಗೆ ಏನು ಬೇಕು ಕೇಳಿದ್ದೆ ತಕೊಡ್ತದೆ ಅಪ್ಪ, ಸರಿಯಾ? ಜಿ ಸುಮ್ಮನೆ ಬೇಡ, ನನಗೆ ಹೇಳ್ಬೇಡ ನೀನು, ನನಗೆ ಇಷ್ಟ ಆಗಕ್ಕಿಲ್ಲ. ಹಂಗಂದ್ರೆ ಹೆಂಗೆ? ಓ, ನೀನು ಸರಿ ಬಿಡು, ಬುದ್ಧಿವಂತಿ ಆಗ್ಬೇಕು ನೀನು, ದಡ್ಡ ದಡ್ಗಾಡರ ಹೆಂಗೆ? ಮಕ್ಕಳು ಏನು ಬೇಕು ತಕೊಡ್ತದೆ ಕಣವ. ವಿಕ್ಕಿಯಪ್ಪ ಹುಸಿ ಆಸೆ ಮಾಡ್ತಾ ಬಂದ ತಕ್ಷಣ ನನ್ನ ಮಗಳೇ ಹೋದ್ಲು, ನನ್ನ ಮಗಳೇ ಹೋದ್ಲು, ಸ್ಕೂಲ್ ಕಳ್ಸಿದ್ದೀರಾ, ಯಾಕೆ ಇರ್ಸ್ಕೊಳ್ಳಿರಿ ಇವತ್ತೊಂದು ದಿವಸ, ನನ್ನ ಮಗಳನ್ನ ಬಂದ ತಕ್ಷಣ ನೋಡ್ಬೇಕಾಗಿತ್ತು ಅಂತ ಅಷ್ಟು ಆಸೆ ಮಾಡ್ತಿತ್ತು. ಅಪ್ಪನಂಗೆಲ್ಲ ಅನ್ಬಾರ್ದು ಕಣವ. ನೋಡು, ಓ ನೀನು ಅಷ್ಟು ಆಸೆ ಮಾಡ ಅಪ್ಪನಿಗೆ ಹಂಗೆಲ್ಲ ಮಾತಾಡದ, ಹಂಗೆಲ್ಲ ಮಾತಾಡ್ಬಾರ್ದು. ಹೋಗು, ಬ್ಯಾಗ್ ಮಾಡ್ಬಿಟ್ಟು ಕೈ ಕಾಲು ಮಗ ತೊಳ್ಕೊಬರಗು. ಏನಿಲ್ಲ, ಚೆನ್ನಾಗಿದೆಯಾ ಅಂದರೆ ಹ್ಞೂ ಚೆನ್ನಾಗಿವ್ನಿ ಅಷ್ಟೇ, ಮುಗೀತು. ಊಟ ಮಾಡಿದ್ರೆ ಹ್ಞೂ ಉಂಡೆ, ಇನ್ನೇನವ ಅಷ್ಟೊಂದು ನೀನು ಹಾಂ ಏನು ಮಾತಾಡ್ಬಾರ್ದು, ಬೇಜಾರು ಮಾಡಾರ ಹೇಳು. ಬೇಡ ಕಣ್ ಮಗಳೇ, ನೋವು ನನ್ನ ಮಾತು ಕೇಳು ಮಗಳೇ. ಸುಮ್ಮನೆ ಇರೋಜಿ ನೀನು, ಸುಮ್ಮನೆ ತಲೆ ತಿನ್ಬೇಡ ನೀನು. ಇಷ್ಟ ಇಲ್ಲ ಮಾತಾಡಕ್ಕೆ ಅನ್ನೋದು ಇಷ್ಟ ಇಲ್ಲ, ಸುಮ್ಮನೆ ಬರುವಂತ ಮಾಡ್ಬೇಡ ನೀನು. ಆಗ ಆಡಾರ ಮಕ್ಕಳು ಹೋಗವತ್ತಾಗೆ ಏನು ಹೇಳಿದ ಮಾತ ಒಂದಿಷ್ಟು ಉದ್ದ ಕೇಳಕ್ಕಿಲ್ಲ ನೀವು. ಏ ನೀವೇ ಸರಿ ಅತ್ತಾಗೆ ಕೇಳಕ್ಕಿಲ್ಲ. ಸುಮ್ಮನೆ ನನಗೆ ಹೇಳು ಬೇಡ ನೀನು. ಹೇಳ್ತಾ ಅಂತಾನೆ ಸುಮ್ಮನೆ ಇರು ಅಂತ ಹೇಳ್ದಷ್ಟು ಹೆಚ್ಚು ಮಾಡೋದು ನಾನು ಹೆಚ್ಚು ಮಾಡ್ತೀನಿ. ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ, ಸುಮ್ಮನೆ ತಲೆ ತಿನ್ಬೇಡ ನೀನು. ಅಯ್ಯೋ ಹಾಳ್ಗರಿದೆ ಕತ್ತು ಹೋಗು. ಅರೆ ಹೇಳೋರು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ಇದಕ್ಕೆ ಹಿಂಗೆ ಅಡಿಯವ ಯಾಕೆ ಹೇಳೋಳು ನಮ್ಮ ಅಜ್ಜಿ ಅಂತ ಅರ್ಥ ಮಾಡ್ಕೋಬೇಕು ತಾನೆ. ಹೋಗವ, ಹಿಂಗೆ ಆಟ ಮಾಡೋದು ನಂಗೆ ಬೇಜಾರಾಯ್ತದೆ. ಬೇಜಾರಾದ್ರೆ ನಾನೇನು ಮಾಡನೆ? ನನ್ನ ಹಂಗೆ ಮಾತಾಡಿ ಹಿಂಗೆ ಮಾತಾಡಿ ಅಂತ ಹೇಳ್ಬೇಡಿ, ನಂಗೆ ಇಷ್ಟ ಇಲ್ಲ. ಓ ಸುಮ್ಮನೆ ಒಳ್ಳೆ ತಲೆ ತಿನ್ನೋದು. ಇದೇನಿದು ಹುಚ್ಚು ಮಾಡೋದು ಹಿಂಗಾಡೋದು? ಅವ ಏನಂದ್ಲು ಮಾತಾಡ್ತೀನಿ ಅಂದ್ಲ? ಇಲ್ಲ ಕಣೆ, ಮಾತಾಡಕ್ಕಿಲ್ಲ ಅಂತಾಳೆ ಕಡಗಲಿ. ಬಿಡು, ತಲೆ ಕೆಡ್ಸ್ಕೊಬೇಡ ಬಿಡ್ಡೆ ಮಗ, ಯತ್ನೆ ಮಾಡಬೇಡ ಸುಮ್ಕಿನಿ. ಅಯ್ಯೋ 4 ದಿವಸ ಅವಳೆ ಸರಿ ಐತಾಳೆ, ಈಗ ಹೊಸ್ತಲ್ಲ ಹತ್ಕಂಗೆ ಆಡ್ತಾಳೆ ಮಗ. ಅವರೇ ವಿಕಿನೇ ಪ್ರೀತಿನ ಮಾತಾಡ್ಸಿದ್ರೆ ಆಗ ಅರ್ಥ ಮಾಡ್ಕೊತಾಳೆ, ಸುಮ್ಕಿರು. ಅದಕ್ಕೆಲ್ಲ ಯತ್ನೆ ಮಾಡ್ಯಾರ, ಸಪ್ಕ ಬೇಡ ಸುಮ್ಕಿರ್ನೆ ನೀನು. ಏನವ ಏನಾರು ಅನ್ಗಿನ್ಬಿಟ್ಟಳು ವಿಕ್ಕಿ ಅವ್ರಿಗೆ ಅಂತ ಏನನ್ನಕ್ ಹೋದದು? ಸುಮ್ ಕೂತ್ಕೊ ನೀನು. ಹೋಗು, ಹಾಗೆ ಕಾಯಿಸು ಮಡ್ಗಾಲ. ಹ್ಞೂ ಕಾಯಕ್ ಮಡ್ಗಿನಿ. ಸುಮ್ಕಿರು, ಓದ್ಲು ರೂಮ್ ಒಳಕ್ಕೆ ಕತೆ ಓಲಿ ಸುಮ್ಕಿರು.
ಮೀನಾಕ್ಷಿ ಅವರೇ, ನನ್ನ ಮಗಳು ಬಂದ್ಲಾ?
ಆ ವಿಕ್ಕಿ ಅವರೇ ಬಂದವಳೆ, ಒಳಗವಳೆ.
ಮಗಳೇ ನವ್ಯ, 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 ಓ ನವ್ಯ, ಹೇಗಿದೆಯಮ್ಮ? ಚೆನ್ನಾಗಿದ್ಯಾ?
ಹ್ಞೂ.
ಊಟ ಆಯ್ತಾ?
ಹ್ಞೂ.
ಸ್ನ್ಯಾಕ್ಸ್ ತಿಂದಾ?
ಇಲ್ಲ.
ಮಗಳೇ, ಬಾ ಕುತ್ಕೋ.
ಇಲ್ಲ, ಹೋಮ್ವರ್ಕ್ ಬರಿಬೇಕು ನಾನು.
ಆಗಲ್ಲಪ್ಪ, ಬಾ, ಸ್ವಲ್ಪ ಮಾತಾಡಬೇಕು, ಕುತ್ಕೋ ನೀನು.
ಇಲ್ಲ ಇಲ್ಲ, ನನಗೆ ಒಂಚೂರು ಕೆಲಸ ಅದೇ.
ಮೀನಾಕ್ಷಿ ಅವರೇ, ಯಾಕೆ ಈ ಥರ ಮಾತಾಡ್ತಾ ಇದ್ದಾಳೆ ಅವಳು?
ಯಾಕಪ್ಪ, ಬೇಜಾರು ಮಾಡ್ಕೋಬೇಡಿ. ಈಗ ಹೊಸ್ದಾಗಿ ಬಂದವಳೆ, ಅಷ್ಟು ವರ್ಷದಿಂದ ನಿಮ್ಮ ಕುಟೆ ಬರ್ತಿಲ್ಲ, ಈಗ ಬಂದಿರೋದಲ್ವ, ಅದಕ್ಕೆ ಹಂಗೆ ಆಡ್ತಾಳೆ. ನೀವೇನು ಯೋಚನೆ ಮಾಡಕ್ಕೆ ಹೋಗಬೇಡಿ, ಸರಿ ಆಯ್ತು, ಸುಮ್ಕಿರಿ.
ಹಾಂ, ಇರಲಿ ಇರಲಿ ಅತ್ತೆ, ಅದೆಲ್ಲ ಅರ್ಥ ಆಗುತ್ತೆ ನನಗೂ. ನನಗೆ ಅರ್ಥ ಆಗಲ್ವಾ? ಎಲ್ಲ ಅರ್ಥ ಆಗುತ್ತೆ ಬಿಡಿ. ಇವಾಗ ಬಂದಿದ್ದಾಳೆ, ಇಷ್ಟು ಸಡನ್ಲಿ ಹೊಂದ್ಕೋಬೇಕು ಅಂದರೆ ಕಷ್ಟನೇ ಬಿಡಿ, ಪರವಾಗಿಲ್ಲ.
ವಿಕೆರೆ, ತಪ್ಪು ತಿಳ್ಕೊಬೇಡಿ ನೀವು, ಸರಿಯಾಗಿ ಮಾತಾಡಿಸ್ತೀರ ಅಂದ್ಬಿಟ್ಟು ನನಗೆ ಸಖತ್ ಬೇಜಾರಾಯಿತು. ನೀವು ಮಗಳೇ ಮಗಳೇ ಅಂತ ಎಷ್ಟು ಆಸೆ ಮಾಡ್ತೀರಿ, ಅವಳು ಆ ಕಡೆಯಿಂದ ಏನು ರೆಸ್ಪಾನ್ಸ್ ಮಾಡ್ತಿಲ್ವಲ್ಲ, ನನಗೆ ಬೇಜಾರಾಯಿತು.
ಅಯ್ಯೋ ಮೀನಾಕ್ಷಿ ಅವರೇ, ಬಿಡಿ, ಪರವಾಗಿಲ್ಲ, ಅದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಸರಿನಾ? ನೀವೇ ಬೇಜಾರು ಮಾಡ್ಕೊಂಡಿದ್ದೀರಾ, ಸಪ್ಕಿದ್ದೀರಲ್ಲ ಏನಕ್ಕೆ? ನೀವೇನು ಬೇಜಾರು ಮಾಡ್ಕೋಬೇಡಿ, ಎಲ್ಲ ಸರಿಯಾಗುತ್ತೆ.
ನನ್ನ ಅಳಿಮಯ್ಯ ದೇವ್ರ ಕಣ್ಣೆ, ನಾನು ಹೇಳಿಲ್ವಣೆ ವಿಕಿಯಪ್ಪ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊ ಹೋಯ್ತದೆ ಅಂತ. ಯತ್ನೆ ಮಾಡ್ತಾ ಕುಂತಿದ್ಲು, ಓಸಿ ಯತ್ನೆ ಮಾಡ್ತಿದ್ದಿಲ್ಲ ಕಣ್ ವಿಕಿಯಪ್ಪ, ಏನೋ ಎಂತೋ ಅಂತ. ಪಾಪ ಅವಳು ಮಾತಾಡ್ಲಿಲ್ಲ ಅಂದ್ರೆ, ಸರಿಯಾಗಿ ಮಾತಾಡ್ಲಿಲ್ಲ ಅಂದ್ರೆ ನೀವು ಬೇಜಾರು ಮಾಡ್ಕೊತೀರಿ ಅಂದ್ಬಿಟ್ಟು ಒಸಿ ಅಲ್ಲ, ಅಯ್ಯೋ ನನ್ನ ಗಂಡ ಬೇಜಾರು ಮಾಡ್ಕೊತದೆ ಕಣವ, ಏನವ ಮಾಡೋದು ಅಂದ್ಬಿಟ್ಟು ಒಸಿ ಬೇಜಾರು ಮಾಡ್ಕೊತಿತ್ತಿಲ್ಲ ಕಣ್ ವಿಕಿಯಪ್ಪ. ಅಯ್ಯೋ ಹೆಂಗೋ ಸದ್ಯಕ್ಕೆ ನೀವೇ ಅರ್ಥ ಮಾಡ್ಕೊಬಿಟ್ರಲ್ಲ, ನೀವೇ ಎಲ್ಲರನ್ನೂ ಅರ್ಥ ಮಾಡ್ಕೊತೀರಿ ಕಣ್ ಹೇಳಿ ವಿಕಿಯಪ್ಪ, ನಿಮಗೆ ಗೊತ್ತು ಯಾವಾಗ ಯಾವಾಗ ಹೆಂಗೆ ಹೆಂಗೆ ಇರಬೇಕು ಅಂತ.
ಅತ್ತೆ, ಏನಿಲ್ಲ ಬಿಡಿ, ಏನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಏನು ಮಾಡೋಕ್ಕಾಗಲ್ಲ. ಅವಳ ಸಿಚುವೇಶನ್ ಅರ್ಥ ಮಾಡ್ಕೋಬೇಕು. ಅಲ್ಲಿದ್ಲು, ಮತ್ತು ಅವ್ರನ್ನ ಅಪ್ಪ ಅಪ್ಪ ಅಂತ ಅಂತಿದ್ಲು ಗೋವಿಂದ ಅವ್ರನ್ನ. ಇವಾಗ ಸಡನ್ನಾಗಿ ಬಂದು ನನ್ನಪ್ಪ ಅನ್ಬೇಕು ಅಂದಾಗ ಅವಳಿಗೂ ಆ ಥರ ಬೇಜಾರಾಗುತ್ತೆ. ಅದೆಲ್ಲ ನಾವು ಅರ್ಥ ಮಾಡ್ಕೋಬೇಕಲ್ವಾ ಮೀನಾಕ್ಷಿ ಅವರೇ? ನೀವೇನು ವರಿ ಮಾಡ್ಕೋಬೇಡಿ ಬಿಡಿ.
ಏನಿಲ್ಲ ವಿಕಿಯವರೇ, ನಿಮಗೆ ಬೇಜಾರಾಯ್ತಲ್ಲ ಅಂತ ಅಷ್ಟೇ.
ಬಿಡಿ, ನಾನು ಏನು ತಪ್ಪು ತಿಳ್ಕೊಳ್ಳಲ್ಲ, ಆ ಥರ ಎಲ್ಲ ಅನ್ಕೋಬೇಡಿ, ಸರಿನಾ?
ಸರಿ ವಿಕಿಯವರೇ, ಆಯಿತು.
ಸರಿ ಮೀನಾಕ್ಷಿ ಅವರೇ, ನನ್ನ ಮಗ ಬಂದ?
ಬಂದೆಲ್ಲ ಅವನು ಅಂಗನವಾಡಿಗೆ ಹೋಗಿ ಕರ್ಕೊಬರ್ಬೇಕೀಗ.
ಓಕೆ ಓಕೆ, ನಾನೇ ಕರ್ಕೊ ಬರ್ತೀನಿ, ಸರಿನಾ?
ಹ್ಞೂ ಸರಿ ವಿಕಿಯವರೇ, ಹೋಗಿ ಕರ್ಕೊ ಬನ್ನಿ. ಅವ್ವ ಯಾಕವ ನಾವು ಹೆಂಗೆ ಆಡೋಳು, ಮಾತಾಡ್ಸ್ಬೇಕು ತಾನೆ ಮಗ, ಸುಮ್ಕೀರು. ನೋಡು ವಿಕಿಯಪ್ಪನೇ ಹೆಂಗೆ ಅರ್ಥ ಮಾಡ್ಕೊಂಡಿದ್ದು. ಈಗ ಬಂದವಳೆ, ಇಷ್ಟು ದಿವಸ ಅವನ್ನ ಗೋವಿಂದನ ಅಪ್ಪ ಅಪ್ಪ ಅಂತಿದ್ಲು, ಈಗ ಇದ್ದಕ್ಕಿದ್ದಂಗೆ ಇಲ್ಲಿ ಬಂದು ಇವನ್ನ ಅಪ್ಪ ಅನ್ಬೇಕು ಅಂದಾಗ ಬೇಜಾರಾಕಿಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕನ್ನೇ. ಏನಿಲ್ಲ, ಕಾಲಕ್ರಮಣ ಎಲ್ಲ ಸರಿ ಆಯ್ತದೆ. ಹೊಸ ಕಾಲ ಕಳೀತಾ ಕಳೀತಾ ಎಲ್ಲ ಸರಿಯಾಗಿ ಹೋಯ್ತದೆ ಕಣ್ಣೆ, ಸುಮ್ಕಿರ್ನೆ ನೀನು ಮಗ, ಯತ್ನೆ ಮಾಡ್ಬೇಡ. ಹೆಂಗೋ ನೀನು ಅರ್ಥ ಮಾಡ್ಕೊಳ್ಳೋಂಥ ವಿಕ್ಕಿ ಸಿಕ್ಕವನೆ, ಇನ್ನೇನಾಗಬೇಕು ನೋಡು. ಬೇರೆಯವ್ರಾಗಿರು ಮಾತಾಡ್ಲಿಲ್ಲ ಹಂಗೆ ಹಿಂಗೆ ದಿಮಾಕು ಅಂತ ಒಸಿದ್ ಮಾಡ್ತಿದ್ರ ಅಂಥದ್ರಲ್ಲಿ ಇವನು ಏನು ಮಾತಾಡ್ತಾ ಇಲ್ಲ. ತಿರ್ಗವ ನಮಗೆ ಧೈರ್ಯ ಹೇಳ್ತಾನೆ, ಏನಿಲ್ಲ ಸುಮ್ಕಿರಿ ಎಲ್ಲ ಸರಿ ಆಯ್ತದೆ ಅಂದ್ಬಿಟ್ಟು. ಯಾರು ಹೇಳಾರವ ಈ ಕಾಲದಲ್ಲಿ, ಯಾರು ಹೇಳಾರು ಹೇಳು? ನೀನು ಅದೃಷ್ಟ ಮಾಡಿದೆ ಕಣೆ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಅದೃಷ್ಟ ಮಾಡಿದೆ. ಹೆಂಗ ಒಳ್ಳೆ ಗಂಡ ಸಿಕ್ತಾ ಸುಮ್ಕಿರು, ನೆಮ್ಮದಿಯಾಗಿ ಅವಳು ಸರಿ ಆಯ್ತಾ ಸುಮ್ಕಿರು, ಹೊಸ ದಿವಸ ಎಲ್ಲ ಸರಿ ಆಯ್ತು ಸುಮ್ಕಿರವ. ಏನು ಸರಿ ಅದದು ಏನೋ ಗೊತ್ತಿಲ್ಲ ನನಗೆ ಕಣವ, ತಲೆ ಕೆಟ್ಟೋದಂಗೆ ಆಯಿತು. ಇವಳೊಳೆ ಕ್ವಾಚ್ ಕ್ವಾಚ್ ಹಿಂಗೆ ಆಡ್ರು ಚಂದವ ಹಿಂಗೆ ಒಳ್ಳೆ ತಿಳುವಳಿಕೆ ಇಲ್ದದಂಗೆ ಹಿಂಗೆ ಆಡ್ತಾಳಲ್ಲ ಸರಿಯೇ ಹೇಳು. ಎಲ್ಲಾರೇ ಅಪ್ಪ ಅನ್ಕೊಂಡು ಅಚ್ಚುಕಟ್ಟಾಗಿ ಮಾತಾಡ್ಸ್ಕೊಂಡಿದ್ರೆ ಅವ್ರಿಗೂ ಆಸೆ ಐತೆ ತಾನೆ. ಅವರು ಪಾಪ ಹೊಸಿ ಎಲ್ಲ ಮುಂದಿನ ವರ್ಷಕ್ಕೆ ಮೈಸೂರಿಗೆ ಮನೆ ಮಾಡ್ಕೊಬಿಡದ, ಅಲ್ಲೇ ಎಲ್ಲರೂ ಕಾಲೇಜ್ ಸೇರ್ಸದ, ಚೆನ್ನಾಗಿ ಓದ್ಲಿ, ಇನ್ಮೇಲೆ ಕಳ್ಸೋದು ಬೇಡ, ಇರ್ಸ್ಕೊಳ್ಳೋದ, ನಮ್ಮ ಜೊತೆ ಇರಲಿ, ನಾವೇ ಹೋಗಿ ಮೈಸೂರಲ್ಲಿ ಸೆಟ್ಲಾಗ್ಬಿಡೋದ ಇವಳನ್ನ ಓದಿಸೋಕ್ಕೆ. ಅಲ್ಲೊಳ್ಳೆ ದೊಡ್ಡ ದೊಡ್ಡ ಕಾಲೇಜ್ಗಳು ಅಲ್ಲಿಗೆ ಸೇರ್ಸೋದ, ನಾವು ಇಲ್ಲಿಂದ ಕಳ್ಸೋಕ್ಕೆ ಅಂದರೆ ಬಸ್ಸಲ್ಲಿ ಗಿಸ್ಸಲ್ಲಿ ಬೇಡ, ನಾವೇ ಅಲ್ಲಿಗೆ ಹೋಗಿ ಸೆಟ್ಲಾಗೋದಂತ ಎಲ್ಲ ಅಷ್ಟು ಆಸೆಯಿಂದ ಅಷ್ಟು ಆಸೆ ಮಾಡ್ತಾರೆ ನನ್ನ ಮಗಳು ನನ್ನ ಮಗಳು ಅಂತ. ಇವಳು ಮಕ್ಕಳು ಕೊಟ್ಟು ಮಕ್ಕಳು ಮಾತಾಡೋಕ್ಕಿಲ್ವಲ್ಲ, ಹೆಂಗೋ ಸದ್ಯಕ್ಕೆ ಅಷ್ಟನಾರು ಮಾತಾಡೋದಲ್ಲ, ಅದು ಖುಷಿ ಪಟ್ಕೋಬೇಕು ಈಗ ಅಷ್ಟೇ.
ಅಷ್ಟು ಮಾತಾಡ್ತಾನೆ ನಿನ್ ತಿರ್ಕ ಮಾತಾಡ್ಬಿಟ್ಟಿದ್ರೆ ಏನವ ಮಾಡೋದು? ಅವ್ರು ಮಾತಾಡ್ಸಿದಾಗ ಏನಾರು ಮಾತಾಡ್ಬಿಟ್ಟಿದ್ರೆ ಏನು ಮಾಡೋದು ಹೇಳು ಮತ್ತೆ. ಹೆಂಗೋ ಸದ್ಯಕ್ಕೆ ಮುಡೋದು, ಸದ್ಯಕ್ಕೆ ಏನು ಮಾತಾಡ್ನಿವಲ್ಲ, ಅದೇ ನಮ್ಮ ಅದೃಷ್ಟ ಮತ್ತೆ. ಅಯ್ಯೋ, ಎಲ್ಲ ಸರಿ ಇದೆ ಸುಮ್ಕಿನ್ನೆ. ನೋಡು, ಈಗ ನಾನು ಪುಟ್ಟಿ ಹೇಳೋದು ಮಾತಾಡೋದಿಲ್ಲ ಅಂತ. ಈಗ ನೋಡಿ ಹಂಗೆ ಚೆನ್ನಾಗಿ ಮಾತಾಡಿದ್ಲಲ್ಲ, ಎಷ್ಟು ಚೆನ್ನಾಗಿ ಮಾತಾಡಿದ್ಲು. ಅವನು ಊಟ ಆಯ್ತಲ್ಲ, ಸ್ಕೂಲಿಂದ ಬಂದೆ ಈಗ ಆಗ ಅಂತ ಎಲ್ಲ ಮಾತಾಡ್ನಿಲ್ವಾ? ಸರಿ ಆಯ್ತದೆ, ಅದಕ್ಕೂ ಸಂಕೋಚ. ಸುಮ್ಕಿರು, ಯಾಕೆ ತಲೆಗೆಡ್ಸ್ಕೊಂಡು? ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡ್ಬೇಡ, ಸುಮ್ಕಿರ್ನೆ. ಹ್ಞೂ, ಸದ್ಯಕ್ಕೆ ಹೆಂಗೋ ಬಂದು ತಾನೇ, ನನ್ನ ಮಕ್ಕಳನ್ನ ಬಿಟ್ಬಿಟ್ಟು ಬಂದ್ಬಿಟ್ನಲ್ಲ ಅಂತ ಯತ್ನೆ ಮಾಡ್ತಿದ್ದೆ. ಈಗ ಬಂದವಳು ತಾನೇ, ಹೆಂಗೋ ಆ ಚಿನ್ನೂ ಬಂದ್ಬಿಟ್ಟಿದ್ರೆ ಆಗೋದು ಕಣವ. ಚಿನ್ನೂ ಬತ್ತಾಳೆ, ಬಂಗಾರಿನೂ ಬತ್ತಾಳೆ, ನೀನು ಯಾಕೆ ತಲೆಗೆಡ್ಸ್ಕೊಂಡಿನಿ? ಎಲ್ಲ ಸರಿ ಆಯ್ತದೆ, ಸುಮ್ಕಿರು. ಹ್ಞೂ, ಇಸ್ಕೊಂಡ ಬಾಡಿಗೆ ಕಾಸ. ಅಯ್ಯೋ ಸುಮ್ಕಿರು, ಕೇಳ್ಬೇಡ ನೀನು. ಲೇ ಕೇಳು, 1 ಕೆಜಿ ಮಟನ್ ತಗೊಳದ, ಭಾಳ ದಿವಸ ಆಗದೆ ಕಣೆ. ಕೈಮಾ ಉಂಡೆ ಮಣ್ಣೆ, ಕೈಮಾ ಉಂಡೆ ಅರ್ಧ ಕೆಜಿ ಕೈಮಾ ಮಾಡೋದು, ಇನ್ನೊಂದು ಅರ್ಧ ಕೆಜಿ ಸಾರ್ಗೆ ಹಂಗೆ ಹಾಕು. ಹೆಸರು ಮಾಡಿ ಚೆನ್ನಾಗಿರ್ತದೆ ಉಣ್ಣದ. ನೀನು ಕೇಳಕ್ಕೆ ನಾಚಿಕೆ ಅಂದ್ರೆ ಹೇಳು, ನಾನೇ ಕೇಳ್ತೀನಿ. ಬೇಡ ಬೇಡ ಬೇಡ, ನಾನು ಇಸ್ಕೊಟ್ಟೆ ಸುಮ್ಕಿರು, ನೀನು ಕೇಳ್ಬೇಡ. ಅಲಕನವ ರೇಷ್ಮೆ ಸೀರೆ ತಕಬಾ ಅಂತ ಕೇಳ್ತಿಯಲ್ಲ ನೀನು, ಹಂಗೆ ಎಳಿ ಮೈನ ಸರಿಯಾ ನೀನು? ಒಳ್ಳೆ ನೀನು ಸರಿ ಅದವಳು ನೀನು. ಅದಕ್ಕೆ ಕೇಳಿದ್ರೇನೆ? ಓ ಸರಿ ಬಿಡ್ನೆ, ನೀನು ಬೇರೆಯವನ ನನ್ನ ಹಳಿ ಮೈ ನಾನು ಕೇಳಕ್ಕೆ ಯಾಕೆ ನೀನು ನಾಚಿಕೆ? ಓ ನಮ್ಮ ಗಂಡು ಮಕ್ಳು ಹಂಗಲ್ವವ, ಹಂಗೆಲ್ಲ ಬೇಜಾರು ಗೀಜಾರು ಮಾಡ್ಕೊಬಿಡ್ದು ಕಣವ. ಕೇಳೋರು ತಾನೇ ಏನು ಮಗ, ಅವ್ರು ಏನು ಅನ್ಕೊಳಕಿಲ್ಲ. ವಿಕ್ಕಿ ಭಾಳ ಒಳ್ಳೆ ಅನ್ಕಣೆ, ಹಂಗೆಲ್ಲ ಅನ್ಕೊಳಕಿಲ್ಲ. ಏನಾರ ಇಲ್ಲಿ ಹಂಗೆ ಕೇಳೋದು ಬೇಡ, ಸುಮ್ಕಿರವ, ಕೇಳಬಾರ್ದು ಕಣವ, ನಿನ್ಗೆ ಗೊತ್ತಾಗಿಲ್ಲ. ಅದು ಹೆಂಗಾರ ಅಲ್ಲಿ ಈ ಒಂಚೂರು ಸರಿ ಆಗ್ಬಿಟ್ರೆ ಸಾಕು ಕಣವ. ಅವ್ರ ಕುಟೆ ಅಪ್ಪ ಗಿಪ್ಪ ಅನ್ಕ ಮಾತಾಡ್ಕೊಂಡು ಅಚ್ಚುಕಟ್ಟಾಗಿ ಇದ್ಬಿಟ್ರೆ ನನಗೆ ಇನ್ನೇನು ಬೇಡ ಕಣವ. ಹೆಂಗೋ ಸಾಕು. ಅಮ್ಮುಂಡದು ಮಾತಾಡೋದು ಇಲ್ವೋ ಅನ್ನೋದೇ ಒಂದು ಯತ್ನೆ. ನನ್ನೇ ಮಾತಾಡ್ತಾಳೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಡ ಮಗ, ಅವಳಲ್ಲೂ ಮನ್ಸಲ್ಲಿ ಇರ್ತದೆ, ಆಸೆ ಇದ್ರೂ ತೋರ್ಸ್ಕೋಬೇಕಲ್ಲ ಅಂದ್ಬಿಟ್ಟು. ಈಗ ಅಲ್ಲ ಅಪ್ಪ ಅಪ್ಪ ಅನ್ಕೊಂಡು ಇಷ್ಟು ದಿವಸ ಇದ್ಬಿಟ್ಟು ಬಂದವಳು, ಇದ್ದಕ್ಕಿದ್ದಂಗೆ ನೀನೇ ಅನ್ಕೋ, ಒಂದು ಊರಲ್ಲಿ ಇರ್ತೀಯ, ಇನ್ನೊಂದು ಊರಿಗೆ ಹೋಗ್ಬಿಟ್ಟು ಹೋಗ್ಕೊಳಕ್ಕೆ ಹೊಸ ದಿವಸ ಬೇಡವಾ? ಹಂಗೆ ಸುಮ್ಕಿರ್ನೆ. ಹಂಗಂದಿಯವ ಸರಿ ಆಯ್ತದ, ಸರಿ ಆಯ್ತಾಳಕ ಸುಮ್ಕಿರು ನೀನು. ಏ ಇದೊಳೆ ಸರಿ ಬಿಡ್ನೆ, ಎಷ್ಟು ಸತಿ ಹೇಳ್ಬೇಕು ನಾನು ನಿನ್ಗೆ? ಸರಿ ತಾಡಿಲಿ, ಹಾಲು ಮಾಡ್ಬಿಟ್ಟು ಕುಂತೀನಿ ನೋಡು, ಮರ್ತ್ಕೊಂಡು ಹೋಗೋಗ್ ನೋಡು. ಸೀರ್ಗಿದೋದದು ಕಲ್ಸ್ನೆ ಒಂಚೂರು ಬೆಳಗ್ಗೆ ತೊಳೆದ್ನ ನೋವೇನ್ ಕೈಲಿ. ಅಯ್ಯೋ ಬೆಳಗಾಕಿಲ್ಲ ಕಣವ, ನಾನು ಒತ್ತಾರೆ ಸಿಂಕಲ್ ಪಾತ್ರೆ ಇದ್ವಾ, ಒಂಚೂರು ತೊಳ್ಕವ ಅಂದ್ರೆ ನಂಗೆ ಆಯ್ಕಿಲ್ಲ, ನಾನು ಅಲ್ಲೂ ಅಲ್ಲೂ ಬೆಳಗ್ತಿಲ್ಲ ಇಲ್ಲೂ ಬೆಳಗಾಕಿಲ್ಲ ಅಂತದೆ. ಆದ್ರೂ ಕ್ವಾಚ್ ಮುಡೋದು ನಿಂಗೆ ಹೆಂಗೆ? ಹ್ಞೂ ಅವಳಂಗೆ. ಹಾಲ್ಗಿಲ್ ಬಿಟ್ಕೊಡೋರು ರಾಯನು ಬರ್ತಾನಲ್ಲ, ಅವ್ನಿಗೂ ಹಾಲ್ಗಿಲ್ ಕೊಟ್ಬಿಟ್ಟು ಏನಾರು ಒಂಚೂರು ಅಟ್ಟಿಗೆ ಮಾಡ್ಕೊಡೋಣ. ಅನ್ನಗಿನ ಇದು ನೋಡು, ಬಂದ ಅನ್ನ ಕೇಳ್ತಾನೆ, ಅಕ್ಕಿ ಗಿಕ್ಕಿ ಹಾಕು. ಹ್ಞೂ ಸರಿ ಕಣವ ಆಯ್ತು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ನಮ್ಮ ಇದು ನಮ್ಮ ಹೆಣ್ಣು ಮೀನಾಕ್ಷಿ ಮಗಳು ನವ್ಯ, ನಾವು ಯಾಕೋ ಕಣೆ ವಿಕಿ ಕುಟೆ ಮಕ್ಕ ಮಕ್ಕ ದಪ್ಪ ದಪ್ಪ ಮಾಡ್ಕೊತದೆ. ಮಾತಾಡ್ಬೇಕಲ್ಲ ಮನ್ಸು ಬಿಚ್ಚಿ, ಅಪ್ಪ ಗಿಪ್ಪ ಅನ್ಕೊಂಡು ಚೆನ್ನಾಗಿರೋದ ಅನ್ನಕ್ಕಿಲ್ಲ. ಏನು ಒಳೆ ಹಂಗೆ ಅವಳಂಗೆ ನಿಂಗೆ ಹೆಂಗೆ ಹೊಸಿ ಮಕ ಊದಿಸ್ಕೊಂಡಂಗೆ ಇರ್ತದೆ. ಏನು ಮಾಡಿರಿ, ಅತ್ತಗೂ ಹೇಳಂಗಿಲ್ಲ ಇತ್ತಂಗೂ ಹೇಳಂಗಿಲ್ಲ. ಸರಿ ಕಣಪ್ಪ ಬರೋಬ್ರ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ.